Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಆಲ್ರೆಡಿ ತಮ್ನೈಲ್ ಟೈಟಲ್ ನೋಡಿ ನಿಮ್ಗೆ ಗೊತ್ತಿರ್ತೈತಿ. ಒಡನ್ ಬೈಲಿನಿಂದ ಬಂದು ಒಂದು ದಿನ ಗ್ಯಾಪ್ ಅಷ್ಟೇ, ಮತ್ತು ನೆಕ್ಸ್ಟ್ ಡೇನೇ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿ ಮಂತ್ರಾಲಯಕ್ಕೆ ಹೊಂಟಿದ್ವಿ. ಆದ್ರೆ ನನಗಾಗಲಿ ಹಸ್ಬೆಂಡ್ಗೆ ಸ್ವಲ್ಪ ಆರಾಮ್ ತಪ್ಪಿತು ಅಂತಲೇ ಹೇಳ್ಬೋದು. ಜ್ವರ, ನೆಗಡಿ, ಚಳಿ ಜ್ವರ ಈ ಥರ ಇತ್ತು. ಹಂಗಾಗಿ ನಾನು ಈ ವಿಡಿಯೋನ ಲೇಟಾಗಿ ಹಾಕ್ಲಾಕತ್ತೀನಿ. ಆಮೇಲೆ ಇನ್ನೊಂದು ವಿಪರ್ಯಾಸ ಅಂದ್ರೆ ಎಲ್ಲ ವಿಡಿಯೋಸ್ ಡಿಲೀಟ್ ಆಗಿಬಿಟ್ಟಾವು. ಯಾರೇ ಯೂಟ್ಯೂಬರ್ ಆಗಲಿ ಎಷ್ಟು ಕಷ್ಟಪಟ್ಟು ವಿಡಿಯೋಸ್ ಮಾಡಿರ್ತಾರೆ, ಡಿಲೀಟ್ ಆಯ್ತು ಅಂತಂದ್ರೆ ಓಪ್ಸ್ ಕಳ್ಕೊಂಬಿಡ್ತಾರೆ. ಅಯ್ಯೋ ಮತ್ತೆ ಎಡಿಟ್ ಮಾಡಿ ಬೇರೆ ಬೇರೆ ವಿಡಿಯೋಸ್ ಹಾಕೋದೇ ಬೇಡಪ್ಪ ಅಂತ ಒಂದು ಆ ಓಪ್ ಕಳ್ಕೊಂಬಿಡ್ತೀವಿ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ವಿಡಿಯೋಸ್ ಡಿಲೀಟ್ ಆಗಿರೋದ್ರಿಂದ ನಾನು ವಿಡಿಯೋ ಹಾಕೋದೇ ಬೇಡ ಇದು ಅಂತೇಳಿ ಎಡಿಟೇ ಮಾಡಿರಲಿಲ್ಲ. ಇವತ್ತು ಕೆಲವೊಂದು ರೂಮಲ್ಲಿ ಯಾವ ರೀತಿ ಬುಕ್ ಮಾಡೋದು ಏನು ಅಂತ ಭಾಳ ಜನ ಕೇಳಿದರು ಹೋದ ಸಲ ಹೋಗಿ ಬಂದಾಗ. ಹಂಗಾಗಿ ಈಗ ಹೆಂಗೂ ಸ್ವಲ್ಪ ಕ್ಲಿಪ್ಸ್ ಇದ್ವಲ್ಲ ಹಾಕಿಬಿಟ್ಟು ನಿಮ್ಗೆ ಶೇರ್ ಮಾಡಬೇಕಂತ ಶೇರ್ ಮಾಡತ್ತೀನಿ. ಸ್ವಲ್ಪ ಸ್ಟೀಮ್ ತೊಗೊಂಡೆ, ನನಗೆ ಫುಲ್ಲು ತಲೆನೋವೆಲ್ಲ ಸ್ಟಾರ್ಟ್ ಆಗಿತ್ತು. ಆಮೇಲೆ ಸ್ಟೀಮ್ ತೊಗೊಂಡು ಟೊಮೆಟೊ ಬಾತಿಗೆ ಗೊಜ್ಜು ರೆಡಿ ಮಾಡಿಟ್ಟಿನಿ. ಈಗ ರೈಸೂ ರೆಡಿ ಮಾಡಿಟ್ಟಿನಿ, ಕಲಿಸ್ಬೇಕಷ್ಟ. ಅಮ್ಮ, ಅತ್ತೆ ಮತ್ತು ಎಲ್ಲರೂ ನಯನ ಅವರೆಲ್ಲ ಎಲ್ಪ್ ಮಾಡ್ತೀನಿ ಅನ್ನೋ ಹತ್ತಿದ್ರು. ನಾನು ಇಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿದೆ. ಪಾಪ ಅವರು ಅಲ್ಲಿ ಎಲ್ಲ ಊರಲ್ಲಿ ಮಾಡಿರ್ತಾರೆ. ಆಮೇಲೆ ಇಲ್ಲಿ ನಾನು ಏನು ಇಟ್ಟಿರ್ತೀನಿ ಅವ್ರಿಗೆ ಜಲ್ದಿ ಸಿಗೋದಿಲ್ಲ ಕೈಗೆ, ನಾನೇ ಮಾಡೋದು ಬೆಟರ್ ಅಂತೇಳಿ ನಾನೇ ಮಾಡತ್ತಿದ್ದೆ. ಮೊನ್ನೆ ದಿನ ಜೀರಾ ರೈಸ್ ಮಾಡಿದ್ದೆ, ಅದನ್ನು ಶೇರ್ ಮಾಡೀನಿ ವಿಡಿಯೋ ನಿಮ್ಮ ಜೊತೆಗೆ. ಮಾವಾಗ ಭಾಳ ಇಷ್ಟ ಆಗಿಬಿಟ್ಟಿತ್ತು, ಅದೇ ಮಾಡುವ ಅಂತಂದರು. ಆದ್ರೆ ನಾನು ಜೀರಾ ರೈಸ್ ಬೇಡ ಅಂತೇಳಿ ಟೊಮೆಟೊ ಬಾತ್ ಮಾಡತ್ತೀನಿ, ಜ್ಯೂಸಿಯಾಗಿ ಚಲೋ ಇರ್ತೈತೆ ಅಂತೇಳಿ ಟ್ರೈನ್ಯಾಗ ಮಸ್ತ್ ತಿಂದ್ರಾಯ್ತಂತ ಈಗೆಲ್ಲನೂ ಇದು ಮಾಡತ್ತೀನಿ. ಅತ್ತೆ ಜೊತೆಗೆ ಮಾತಾಡಿಕೊಂಡು, ಅತ್ತೆ ಅಮ್ಮ ಅಂತಿರ್ತೀನಿ ನಾನು, ಭಾಳ ಜನ ಕನ್ಫ್ಯೂಸ್ ಆಗಿಬಿಡ್ತೀರಿ, ಅಮ್ಮ ಯಾರು ಅತ್ತೆ ಯಾರು ಅಂತೇಳಿ. ಅವ್ರಿಗೂ ಅಮ್ಮ ಅಂತೀನಿ, ಇವ್ರಿಗೂ ಅಮ್ಮ ಅಂತೀನಿ. ಅತ್ತೆ ಅಂದ್ರೆ ಅದೇನೋ ಬೇರೆ ಫೀಲ್ ಬಂದುಬಿಡ್ತೈತೆ, ಹಂಗಾಗಿ ಅಮ್ಮ ಅನ್ನೋದೇ ಜಾಸ್ತಿ ನಾನು. ಆಮೇಲೆ ಈಗ ಟೊಮೆಟೊ ಬಾತಿಗೆ ಕಲಸ ಹತ್ತೀನಿ. ವಿಡಿಯೋಸ್ ಎಲ್ಲ ಡಿಲೀಟ್ ಆಗಿದ್ದಕ್ಕೆ ಭಾಳ ಬೇಜಾರಾಗಿ ಈ ವಿಡಿಯೋ ಹಾಕೋದ ಬೇಡ ಅಂತ ಅಂದ್ಕೊಂಡೆ. ಬಟ್ ಏನು ಮಾಡೋದು, ಕೆಲವೊಂದು ಇದ್ದು ಕ್ಲಿಪ್ಸ್, ಹಂಗಾಗಿ ನಿಮಗೂ ಕೆಲವೊಂದು Information ಕೊಟ್ರಾಯ್ತಂತೆ ವಿಡಿಯೋ ಹಾಕಾಕತ್ತೀನಿ. ದಯವಿಟ್ಟು ಎಂಡ್ವರೆಗೂ ನೋಡಿರಿ, ಸ್ಕಿಪ್ ಮಾಡ್ಲಾರ್ದಂಗೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ಓಕೆನಾ? ಈಗ ಇನ್ನೊಂದು ಪುಣ್ಯಕ್ಕೆ ಇದೊಂದು ವಿಡಿಯೋ ಉಳಿದಿತ್ತು, ಇದೊಂದು ಡಿಲೀಟ್ ಆಗಿರಲಿಲ್ಲ, ಅದೊಂದು ಪವಾಡ ಅನ್ಬೇಕು ಏನು ಅನ್ಬೇಕು.
ಅಲ್ಲಿವರೆಗೂ ಹೋದರೂ ದರ್ಶನನೂ ಆಗಿಲ್ಲ, ಯಾಕಂತೇಳಿ ಆಮೇಲೆ ಹೇಳ್ತೀನಿ ನಾನು. ಅರ್ಲಿ ಮಾರ್ನಿಂಗ್ ರೀಚ್ ಆದ್ವಿ. ಈ ರೀತಿ ಇದೆ ವ್ಯೂ ಹೊರಗಡೆ ನೋಡ್ಬೋದಾ. ಸ್ನಾನ ಎಲ್ಲ ಮಾಡಿದ್ವಿ. ನಾನು ಮಠಕ್ಕೆ ಹೋಗಲಿಲ್ಲ, ಅತ್ತೆ ಮಾವ ಮತ್ತು ಅಮ್ಮ ತಮ್ಮ ನಯನ ಎಲ್ಲ ಮಠಕ್ಕೆ ಹೋದರು, ರಾಯರ ಮಠಕ್ಕೆ. ನಾನು ರೂಮ್ನ್ಯಾಗ ಅದೀನಿ, ಹಂಗಾಗಿ ವಿಡಿಯೋನು ಶುರು ಮಾಡಿಕೊಂಡೆ. ಎಲ್ಲ ಮಸ್ತ್ ರೆಡಿ ಆಯಿತು, ಜೋಶಿಂದ ರೆಡಿ ಆದೆ. ಬಟ್ ಇನ್ನೊಂದು ಹೇಳ್ಬೇಕಂದ್ರೆ ಹಸ್ಬೆಂಡಿಗೆ ನೈಟಿಂದನೂ ಜ್ವರ ಸಿಕ್ಕಾಪಟ್ಟೆ ಚಳಿ. ಬೆಳಗ್ಗೆ ಅವರು ಬೇಗ ಕ್ಯೂರ್ ಆಗ್ತಾರಂತೇಳಿ ನಾನು ಅಷ್ಟು ತಲೆಯಾಗ ತೊಗೊಂಡಿರಲಿಲ್ಲ. ಬೆಳಗ್ಗೆ ಸಿಕ್ಕಾಪಟ್ಟೆ ಒದ್ದಾಡ ಹತ್ಬಿಟ್ರು ಜ್ವರ ಚಳಿ ಅಂತೇಳಿ. ಹಂಗಾಗಿ ನಾನು ಅವ್ರನ್ನ ಬಿಟ್ಟು ನಾನು ಬರಲ್ಲ, ನೀವು ಹೋಗ್ರಿ ಅಂತೇಳಿ ಎಲ್ಲರನ್ನ ಕಳಿಸ್ಕೊಟ್ಟು ನಾನು ರೂಮ್ನ್ಯಾಗ ಅದೀನಿ. ಈಗ ಹೊಂಟಾರ ಅವರು ಮಠದ ಕಡೆ. ಹೊರಗಡೆ ರೂಮ್ಸ್ ಈ ರೀತಿ ಅದಾವೆ. ಇದು ಮಠದ ಕಡೆಯಿಂದ ಸಿಗ್ತಾವೆ ಇವು ರೂಮ್ಸ್. ಯಾವ ರೀತಿ ಬುಕ್ ಮಾಡೋದಂತ ಎಂಡಿಗೆ ಹೇಳ್ತೀನಿ ನೋಡಿರಿ, ಸ್ಕಿಪ್ ಮಾಡ್ಲಾರಂಗ. ಹೀಗೆಲ್ಲ ಅವರು ಮಠಕ್ಕೆ ಹೊಂಟಿದ್ರು. ಆಮೇಲೆ ಇವ್ರಿಗೆ ಮಾವ ಹೋಗಿ ಇಡ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದರು. ಹಂಗಾಗಿ ನಾನು ಅವ್ರಿಗೆ ಕೊಟ್ಟು ಇಲ್ಲೇ ಇದ್ರಾಯ್ತಂತ ಮಠದ ಕಡೆ ಹೋಗಲಿಲ್ಲ. ಬರಬೇಕಾದ್ರೆ ಸ್ವಲ್ಪ ಕಡಿಮೆ ಆಗುತ್ತಾ, ಮಠದ ಕಡೆ ಹೋಗಿ ರಾಯರ ದರ್ಶನ ತೊಗೊಂಡು ಬಂದ್ರಾಯ್ತು ಅಂತ ಅಂದ್ಕೊಂಡು ಅವ್ರಿಗೊಂಚೂರು ಜ್ವರ ಚಳಿ ಕಡಿಮೆ ಆಗಲಿಲ್ಲ. ಹಂಗಾಗಿ ಸೀದಾ ನಾವು ಊರಿಗೆ ಹೊಂಟ್ಬಿಟ್ವಿ. ಅದೊಂದು ಬೇಜಾರು.
ರಾಯರ ಒಂದು ಬೃಂದಾವನದ ದರ್ಶನ ಆಗಬೇಕು ಅಂದ್ರೂ ರಾಯರ ಅಪ್ಪಣೆ ಅನುಗ್ರಹ ಬೇಕು ಅಂತ ಹೇಳ್ತಾರೆ. ಸೊ ಅವ್ರ ಅನುಗ್ರಹ ಇಲ್ಲಾಂದರೆ ಯಾವ ಮಠದ ಒಂದು ದರ್ಶನನೂ ಪ್ರವೇಶನೂ ನಮ್ಗೆ ಸಿಗಲ್ಲ. ಸೊ ರಾಯರು ಇನ್ನೂ ಅಪ್ಪಣೆ ಕೊಟ್ಟಿಲ್ಲ ಅಂತ ಅನಿಸ್ತೈತಿ. ಆಮೇಲೆ ನಾವು ಇನ್ನೂ ಹೋಗಿ ಬಂದು 8 ತಿಂಗಳಾಯ್ತು ಅಷ್ಟೇ, ಮತ್ತೊಂದು ಸಲ ಹೋಗೋ ಅವಕಾಶ ಸಿಕ್ಕೈತೆ ಅಂತ ಖುಷಿಯಾಗಿದ್ದೆ. ಸೊ ಆದರೂ ಮತ್ತು ಬೃಂದಾವನದ ಈ ಸಲ ದರ್ಶನ ಸಿಗಲಿಲ್ಲ. ಲಾಸ್ಟ್ ಒಂದು ಜೂನಲ್ಲಿ ಹೋದಾಗ ಭಾಳ ಅಂದ್ರೆ ಭಾಳ ಚಂದ ದರ್ಶನ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡು ಹೋಗಿದ್ವಿ. ಆ ವಿಡಿಯೋನ ನಾನು ಎಂಡ್ ಸ್ಕ್ರೀನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಆಮೇಲೆ ಹಸ್ಬೆಂಡ್ಗೆ ಎಚ್ಚರ ಆದ್ಮ್ಯಾಗ ಕೇಳಿದೆ ಹೋಗಿ ಬರೋಣ ಅಂತ. ಇಲ್ಲ ನಂಗೆ ಸುಸ್ತೈತಿ, ನಾನು ಒಲ್ಲೆ ಅಂದರು. ಹಂಗಾಗಿ ಕ್ಯಾನ್ಸಲ್ ಮಾಡಿ ಊರಿಗೆ ಹೋದ್ರಾಯ್ತು ಅಂತೇಳಿ ರೆಡಿ ಮಾಡಾತಿದ್ದೆ ಬ್ಯಾಗ್ಸ್ ಎಲ್ಲ. ಅಪ್ಪಾಜಿ ಅಮ್ಮ ಅಂದರೆ ಅತ್ತೆ ಮಾವ ಮಮ್ಮಿ ಅವರೆಲ್ಲನೂ ಮಠಕ್ಕೆ ಹೋಗಿದ್ರು. ಆಮೇಲೆ ಇನ್ನೊಂದು ಏನಂದ್ರೆ ಅವ್ರಿಗೆ ಎಚ್ಚರ ಆದಮೇಲೆ ಒಂದು ವಿಷಯ ಹೇಳಿದರು. ನನಗೆ ನಿನ್ನೆ ದಿನ ರಾಯರ ಕನಸ್ನ್ಯಾಗ ಬಂದಿದ್ದರು, ಆದರೆ ಯಾವುದೂ ಕ್ಲಾರಿಟಿ ಇಲ್ಲ. ಅವ್ರ ಜೊತೆ ನಾನು ಮಾತಾಡೀನಿ, ಆದರೆ ಏನೂ ಕ್ಲಾರಿಟಿ ನನಗೆ ತಿಳಿಯವಲ್ದು, ಏನು ಮಾತಾಡೀನಿ ಅಂತೇಳಿ ಎಲ್ಲನೂ ಒಂಥರ ಬ್ಲರ್ ಬ್ಲರ್ ಥರ ಇತ್ತು ಅಂತ ಹೇಳಿದರು. ನನಗೆ ಅದು ನೆಮ್ಮದಿ ಅಂತ ಅನ್ನಿಸ್ತು, ಅಟ್ಲೀಸ್ಟ್ ಕನಸ್ನ್ಯಾಗಾದರೂ ದರ್ಶನ ಕೊಟ್ರಲ್ಲ ಅಂತೇಳಿ.
ಫ್ರೆಂಡ್ಸ್, ಈಗ ನಾನು ರೂಮ್ ತೋರ್ಸಾತ್ತೀನಿ ನೋಡಿರಿ. 2 ಹಾಲ್ ಬರ್ತಾವೆ, ಒಂದು bathroom toilet, attach bathroom toilet ಸಿಗ್ತೈತೆ. ಸೊ ಆರಾಮಾಗಿ 8-10 ಜನ ಮಲ್ಕೋಬೋದು ಈ ರೂಮ್ಗಳಾಗ. ನಾವು ಅಡ್ವಾನ್ಸ್ ಬುಕ್ ಮಾಡಿರಲಿಲ್ಲ, ಯಾಕಂದ್ರೆ ನಾನು ಮಠದ ಮುಂದೆ ಮಲಗಿದ್ರಾಯ್ತು ಅನ್ನೋ ಒಂದು ಆಸೆಯಿಂದ ಬ್ಲ್ಯಾಂಕೆಟ್ಸ್ ಎಲ್ಲ ತೊಗೊಂಡೋಗಿದ್ವಿ. ಅಲ್ಲಿ ಹೋದ್ಮ್ಯಾಗ ಇವ್ರಿಗೂ ಹುಷಾರು ತಪ್ಪಿತು, ಆಮೇಲೆ ಸೊಳ್ಳೆ ಚಳಿ ಸಿಕ್ಕಾಪಟ್ಟೆ ಇತ್ತು. ಹಂಗಾಗಿ ರೂಮ್ ನೋಡ್ಕೊಂಡು ಬಂದ್ರಾಯ್ತು ಅಂತ ಆಫೀಸ್ ಕಡೆ ಬಂದ್ವಿ. ಇಲ್ಲ, ಎಲ್ಲ ರೂಮ್ಸ್ ಬುಕ್ ಆಗ್ಯಾವ ಅಂತ ಹೇಳಿದರು. ಸೊ ನೀವು ಆ ತಪ್ಪು ಮಾಡಬೇಡ್ರಿ, ಅಡ್ವಾನ್ಸಾಗಿ ಇಲ್ಲಿ ತೋರ್ಸಾತೀನಲ್ಲ ಈ ವೆಬ್ಸೈಟ್ಗೆ ಹೋಗಿ ನೀವು ರೂಮ್ ಬುಕ್ ಮಾಡ್ಕೊಂಡು ಹೋಗೋದು ಬೆಟರ್ ಅಂತ ಅಂತೀನಿ ನಾನು. ಯಾಕಂದ್ರೆ ಅಲ್ಲಿ ಹೋದ್ಮ್ಯಾಗ ರೂಮ್ ಇಲ್ಲ ಅಂದ್ರೆ ಭಾಳ ಕಷ್ಟ ಅನಿಸ್ತೈತಿ. ಹೊರ್ಗಡೆ ನೀವು ರೂಮ್ ಮಾಡ್ತೀರಿ, ಬಟ್ ಭಾಳ ಪ್ರೈಸ್ ಎಲ್ಲ ಜಾಸ್ತಿ ಇರ್ತೈತಿ. ಹಂಗಾಗಿ.
ತೊಂದರೆ ಇಲ್ಲಾಂದ್ರೆ ನೀವು ಹೊರಗಡೆನೂ ರೂಮ್ ಬುಕ್ ಮಾಡ್ಬೋದು, ಬಟ್ ಟೆಂಪಲ್ ರೂಮ್ ತೊಗೊಂಡ್ರೆ ಬೆಟರ್ ಅಂತ ಅನಿಸ್ತೈತೆ ನನಗೆ. ಸೊ ಹಂಗಾಗಿ ನಾವು ಅಲ್ಲಿ ಹೋದ್ಗಿ ಆಫೀಸ್ಗೆ ಹೋಗಿ ಕೇಳಿದ್ವಿ. 2 ಅವರ್ಸಿಂದ ವೇಟ್ ಮಾಡತ್ತಿದ್ರು, ಅವ್ರಿಗೆ ರೂಮ್ ಇಲ್ಲ ಅಂದರು. ಇನ್ನು ನಮಗೆಲ್ಲಿ ರೂಮ್ ಸಿಗ್ತೈತೆ ಅಂತ ನಾವು ಯೋಚನೆ ಮಾಡಿದ್ವಿ. ಅಷ್ಟ್ರಾಗ ಒಂದು 4ರಿಂದ 5 ಜನ ಲೇಡೀಸ್ ಬಂದರು. ಅವರು ಫ್ರೆಂಡ್ಸ್ ಗ್ರೂಪ್ ಬಂದಿತ್ತು. ಅವ್ರು 2 ರೂಮ್ ಬುಕ್ ಮಾಡಿದ್ರಂತ. ಬಟ್ ಅಲ್ಲಿ ಬಂದಮೇಲೆ ಏನು ತಿಳಿತೇನೋ ಗೊತ್ತಿಲ್ಲ, ಇಲ್ಲ ಒಂದು ರೂಮ್ ನಮಗೆ ಬೇಡ, ಅವ್ರಿಗೆ ಕೊಟ್ಬಿಡ್ರಿ, ಪಾಪ ಅವರು ಹುಷಾರಿಲ್ಲ ಅಂತ ಹೇಳತ್ತಾರ ಅಂತೇಳಿ ರೂಮ್ ನಮಗೆ ಕೊಟ್ಟರು ಅವ್ರು. ಎರಡು ರೂಮ್ನ್ಯಾಗ ಒಂದು ರೂಮು. ಬೈ ಲಕ್ಕಿಲಿ ನಮ್ಗೆ ಅದೊಂದು ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು ರಾಯರ್ದು. ಹಂಗಾಗಿ ನಾವು ಆ ರೂಮ್ ತೊಗೊಂಡ್ವಿ, 500 ರುಪೀಸ್. ಆಮೇಲೆ ಒಬ್ಬರು ಕ್ವಶನ್ ಕೇಳಿದರು, ಒಬ್ಬರಿಗೆ 500 ಅಥವಾ ಎಲ್ರಿಗೂ ಸೇರಿಸಿ 500 ಅಂತ. ಟೋಟಲಿ ಒಂದು ರೂಮ್ಗೆ ನಿಮಗೆ 500 ಆಗ್ತೈತಿ. 1000 ಬೇಕಂದ್ರೆ AC room ಸಿಗ್ತಾವೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದು ಬುಕ್ ಮಾಡ್ಕೊಂಡು ಹೋಗ್ಬೋದು. ನಾನು ಈಗ ತೋರಿಸಿರೋ ವೆಬ್ಸೈಟ್ ಮಾತ್ರ ಸೇವ್ ಮಾಡಿ ಇಟ್ಕೊಡ್ರಿ, ಭಾಳ ಜನಕ್ಕೆ ಹೆಲ್ಪ್ ಆಗ್ತೈತಿ. ಹಾಗೆ ಇನ್ನೊಬ್ರು ಕೇಳಿದರು, ಇಲ್ಲ ವೆಬ್ಸೈಟ್ ಓಪನ್ ಆಗವಲ್ದು, ಎರರ್ ತೋರ್ಸಾತೈತೆ ಅಂತ. ಹೌದು, ನಾನು ಟ್ರೈ ಮಾಡೀನಿ, ಅದು ಎರರ್ ಬರತೈತಿ. ಹಂಗಾಗಿ ಈ ಹೊಸ ವೆಬ್ಸೈಟ್ಗೆ ಹೋಗಿ ಟ್ರೈ ಮಾಡಿರಿ. ಓಕೆ ಫ್ರೆಂಡ್ಸ್, ನೋಡಿದ್ರೆಲ್ಲ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ, ಅದರ ಒಂದು ಬೇಜಾರು ನಿಮಗೆಲ್ಲನೂ ಶೇರ್ ಮಾಡೋಕ್ಕಾಗಿಲ್ಲ ಅನ್ನೋದು. ಸೊ ಮತ್ತೆ ನೋಡೋಣಂತ ನೆಕ್ಸ್ಟ್ ಹೋದಾಗ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗೋಣಂತ, ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಆ ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಈ ವಿಡಿಯೋನ ಎಂಡ್ ಮಾಡತ್ತೀನಿ. Thank for the watching. Thank you.
ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲ ರಾಮ.